ನಮಸ್ಕಾರ ವೀಕ್ಷಕರೇ, ಇಂದು ನಾನು ನನ್ನ ವಿಡಿಯೋವನ್ನ ಒಂದು ಕತೆ ಮೂಲಕ ಆರಂಭಿಸ್ತೇನೆ. ಒಂದೂರಿನಲ್ಲಿ ಎರಡು ಗಿಳಿಗಳಿತ್ತಂತೆ. ಒಂದೇ ತಾಯಿಗೆ ಹುಟ್ಟಿದಂತ ಎರಡು ಗಿಳಿಗಳು ಆಹಾರ ಹುಡುಕಕ್ಕಂತ ಹೋದ
ದಾರಿ ತಪ್ಪಿಸ್ಕೊಳ್ತದೆ.
ಬೇಟೆಗಾರರಿಗೆ ಸಿಕ್ಕಂತಹ ಗಿಳಿಯು ಕೇವಲ ಕೆಟ್ಟ ಸ್ವರಗಳನ್ನ, ಕೆಟ್ಟ ವಿಚಾರಗಳನ್ನ ತನ್ನ ಒಳಗಡೆ ಹಾಕಿಕೊಳ್ತದೆ. ಆದರೆ ಯಾವುದು ಋಷಿ ಆಶ್ರಮಕ್ಕೆ ಬೆಳೆದಿದೆಯಲ್ಲ, ಆ ಗಿಳಿ ಏನಾಗ್ತದೆ ಅಂತ ಹೇಳಿದ್ರೆ ಉತ್ತಮವಾದ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ತದೆ. ಯಾರೇ ಬಂದ್ರು ಒಳ್ಳೆ ರೀತಿ ಅವರನ್ನ ಸ್ವಾಗತಿಸುವುದು, ಒಳ್ಳೆಯ ಬುದ್ಧಿಯನ್ನ ಕಲಿತ್ಕೊಳ್ತದೆ. ಈ ತರದ ಸ್ವಭಾವವನ್ನ ಕಲ್ತಂತ ಗಿಳಿ, ಬೇಟೆಗಾರನ ಗಿಳಿ, ಒಂದು ದಿನ ಏನಾಗ್ತದೆ, ಬೇಟೆಗಾರ ಅದನ್ನೊಂದು ಕರ್ಕೊಂಡು ಹೋದಾಗ ಆತನ ಜೀವಕ್ಕೆ ಒಂದು ಮುಳುವಾಗ್ತದೆ. ಆದ್ರೆ ಸ್ವಾಮೀಜಿ ಕಲಿಸಿದಂತಹ ಗಿಳಿ ಅದು ಒಳ್ಳೆಯ ಸಂಸ್ಕೃತಿಯನ್ನ ಕಲಿತು ನಾಲ್ಕು ಜನಕ್ಕೆ ಹೆಸರನ್ನ ಮಾಡುವಂತಹ ಗಿಳಿಯಾಗ್ತದೆ. ನಾಲ್ಕು ಊರಿನವರು ಅದರ ಬಗ್ಗೆ ಒಳ್ಳೆಯ ಮಾತನ್ನ ಆಡಕ್ಕೆ ಪ್ರಾರಂಭಿಸ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಕಲಿಯುವ ಸಂಸ್ಕೃತಿ ಹೇಗೆ ಇರ್ಬೇಕು ಅಂತ ಹೇಳಿದ್ರೆ, ಅದು ಸುತ್ತಮುತ್ತಲ ಪ್ರಪಂಚವನ್ನ ನಾವು ಯೋಚನೆ ಮಾಡಿ ಕಲಿತೀವಿ. ಈ ಸುತ್ತಮುತ್ತ ಪ್ರಪಂಚ ಸರಿ ಇದ್ರೆ ಮಾತ್ರ ಆ ನಮ್ಮ ಒಳ್ಳೆಯ ವಿಚಾರಗಳು ನಮ್ಗೆ ಬರಲು ಸಾಧ್ಯವಾಗ್ತದೆ. ನಾನ್ ಯಾಕೆ ಈ ಮಾತನ್ನ ಹೇಳಿದ್ದೀನಿ ಅಂತ ಹೇಳಿದ್ರೆ, ಇಂಡಿಯಾ ಮತ್ತು ಪಾಕಿಸ್ತಾನದ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಒಂದೇ ತಾಯಿ ಎರಡು ಮಕ್ಕಳಾಗಿದ್ರು ಕೂಡ ಅವರು ಒಳ್ಳೆಯ ಸಂಸ್ಕೃತಿಯನ್ನ ಎಲ್ಲಿ ಭಾರತದವರು ಹೇಗೆ ಸಂಸ್ಕೃತಿ ಕಲಿತರು, ಆದ್ರೆ ಈ ಬೇಟೆಗಾರನಿಗೆ ಸಿಕ್ಕಂತ ಗಿಳಿಯ ತರಹ ಈ ಪಾಕಿಸ್ತಾನದವರು ಕೂಡ ಒಳ್ಳೆಯ ಸಂಸ್ಕೃತಿಯನ್ನ ಕಲಿಯಕ್ಕೆ ಸಾಧ್ಯವಾಗ್ಲಿಲ್ಲ. ಅವರು ಏನ್ ಮಾಡಿದ್ರು, ಹೊಡಿ, ಕೊಲ್ಲು ಈ ತರದೇ ಮಾತುಗಳನ್ನ ತನ್ನ ಮಕ್ಕಳಿಗೂ ಹೇಳಿಕೊಟ್ರು. ಇದರಿಂದಾಗಿ ಈಗ ಅವರೇ ತಾನು ಬಲೆ ಹೆಣೆದಂತಹ ಪರಿಸ್ಥಿತಿಗೆ ತಾನೇ ಬಿದ್ದು ವಿಲವಿಲನೆ ಒದ್ದಾಡುವಂತಹ ಪರಿಸ್ಥಿತಿಗೆ ಅವರು ತನ್ನನ್ನ ತಾನು ತಂದ್ಕೊಂಡ್ಬಿಟ್ಟಿದ್ರು. ಅವರು ವಿದ್ಯೆ ಬಗ್ಗೆ ಯಾವುದೇ ರೀತಿಯಾದ ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ ಸ್ನೇಹಿತರೆ. ಅವರು ಸಣ್ಣ ಮಕ್ಕಳು ಕೂಡ ಅಲ್ಲಿನ ಮಕ್ಕಳಿಗೆ ಯಾವ ತರಹದ ಒಂದು ಶಿಕ್ಷಣ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ದ್ವೇಷ ಇರುವುದು ಭಾರತದ ಮೇಲೆ. ಭಾರತ ನಾವು ನಮ್ಮ ದ್ವೇಷಿ ರಾಷ್ಟ್ರ. ಇಂತಹದ್ರಿಂದ ನಾವು ಹೆಚ್ಚು ಹೆಚ್ಚು ಅವರನ್ನು ಹೇಗೆ ಕೊಲ್ಬೇಕು, ಅವರನ್ನ ಹೇಗೆ ನಾವು ಸದೆ ಬಡಿಬೇಕು, ಇಂತಹ ಕೆಟ್ಟ ಕೆಟ್ಟ ಭಾವನೆಗಳನ್ನ ಸಣ್ಣ ಸಣ್ಣ ಮಕ್ಕಳಿಗೆ ಅವರು ಕಲಿಸ್ತಾ ಬರ್ತಾ ಇದ್ದಾರೆ. ಅಲ್ಲಿನ ಮಕ್ಕಳಿಗೆ ಬಹುಶಃ ಅಲ್ಲಿನ ರಾಜ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರೆ ಬಹುಶಃ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಆದ್ರೆ ನಮ್ಮ ನೆರೆ ರಾಷ್ಟ್ರ, ನಮ್ಮ ದ್ವೇಷ ಮಾಡುವಂತ ರಾಷ್ಟ್ರ ಯಾವುದು, ನಮ್ಮ ಕಾಂಪಿಟೇಟರ್ ರಾಷ್ಟ್ರ ಯಾವುದು ಅಂತ ಕೇಳಿದ್ರೆ ಅವರು ಸರಾಗವಾಗಿ ಹೇಳ್ಬಿಡ್ತಾರೆ, ಅದು ಭಾರತ ಅಂತ ಹೇಳಿ. ಅದೇ ಒಂದು ಇಂಟರ್ವ್ಯೂ ಅಲ್ಲಿ ಮಕ್ಕಳಿನ ಮನಸ್ಥಿತಿ ಹೇಗಿದೆ ಅಂತ ಹೇಳಿ ಅಲ್ಲಿ ಪಾಕಿಸ್ತಾನದ ಈ ಯೂಟ್ಯೂಬರು ಏನ್ ಮಾಡಿದ್ದಾರೆ ಅಂತ ಹೇಳಿ ನೋಡುವ, ಇವರ ಮನಸ್ಥಿತಿ ಹೇಗಿದೆ ಒಂದು ಪಾಕಿಸ್ತಾನದ ಬಗ್ಗೆ, ಇಂಡಿಯಾದ ಮನಸ್ಥಿತಿ ಬಗ್ಗೆ ಕಂಪೇರ್ ಮಾಡುವ ಅಂತ ಹೇಳಿ ಅವರು ಒಂದು ಯೂಟ್ಯೂಬ್ ಅನ್ನ ಜನರ ಒಪಿನಿಯನ್ ಅನ್ನ ಕೇಳ್ತಾರೆ. ಜನರ ಒಪಿನಿಯನ್ ಕೇಳಿದಾಗ ಗೊತ್ತಾಗ್ತದೆ, ಅಲ್ಲಿನ ಮಕ್ಕಳೆಲ್ಲ, ಸಣ್ಣ ಸಣ್ಣ ಮಕ್ಕಳು ಕೂಡ ಹೇಳ್ತಾರೆ, ಈ ಭಾರತ ಅನ್ನೋದು ನಮ್ಮ ದ್ವೇಷ ಮಾಡುವಂತ ರಾಷ್ಟ್ರ, ಭಾರತ ಸರಿ ಇಲ್ಲ, ಭಾರತಕ್ಕೆ ಬಾಂಬ್ ಹಾಕ್ಬೇಕು, ಇಂಥರದ್ದೇ ಮಾತುಗಳನ್ನ ಆಡ್ತಾರೆ. ಅದೇ ನಮ್ಮ ಇಂಡಿಯಾದಲ್ಲಿ ಅದನ್ನ ಮಕ್ಕಳಿಗೆ ಕೇಳಿದಾಗ, ನಾನೊಬ್ಬ ಒಳ್ಳೆಯ ವ್ಯಕ್ತಿ ಆಗ್ಬೇಕು, ನಾನು ಸುಭಾಷ್ ಚಂದ್ರ ಬೋಸ್ ತರ ಆಗ್ಬೇಕು, ನಾನು ಇಲ್ಲ APJ Abdul Kalam ತರ ವಿಜ್ಞಾನಿ ಆಗ್ಬೇಕು ಅಂತ ಹೇಳಿ ಹೇಳ್ತಾನೆ. ನೀನು ಹಾಗಾದ್ರೆ ಪಾಕಿಸ್ತಾನದ ಬಗ್ಗೆ ನಿನಗೇನು ಮಾಹಿತಿ ಇದೆ ಅಂತ ಕೇಳಿದಾಗ ಆ ಸಣ್ಣ ಮಗು ಹೇಳ್ತದೆ, ನಾನು ಪಾಕಿಸ್ತಾನ ಒಂದು ನೆರೆಯ ರಾಷ್ಟ್ರ, ಅದಕ್ಕೆ ಯಾಕೆ ನಾನು ದ್ವೇಷ ಪಡ್ಬೇಕು ಅಂತ ಹೇಳಿ. ಈ ತರಹದ ಒಂದು ಮನಸ್ಥಿತಿ ಅಲ್ಲಿ ಇಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಅದು ಆ ಮಕ್ಕಳ ತಪ್ಪಲ್ಲ, ಅಲ್ಲಿ ಬೆಳೆದಂತ ವಾತಾವರಣದ ತಪ್ಪು. ಆ ಮಕ್ಕಳನ್ನ ಆ ರೀತಿ ಬೆಳೆಸ್ಬಿಟ್ಟಿದ್ದಾರೆ. ಧರ್ಮ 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 ಎಂದು ಹೇಳುವ ವಿಚಾರದಿಂದ ಧರ್ಮನ್ನೇ ತಲೆಯಲ್ಲಿ ತುಂಬಿಸಿಕೊಂಡು ಅವರು ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಸರಿಯಾಗಿ ಕೊಟ್ಟಿಲ್ಲ. ಒಂದು ದೇಶ ಉದ್ಧಾರ ಆಗ್ಬೇಕಂದ್ರೆ ಆ ದೇಶದ ಸಾಕ್ಷರತಾ ಪ್ರಮಾಣ ಜಾಸ್ತಿ ಇರ್ಬೇಕು. ದೇಶದ ಸಾಕ್ಷರತಾ ಪ್ರಮಾಣ ಯಾವಾಗ ಜಾಸ್ತಿ ಇರ್ತದೆ ಅಂತ ಹೇಳಿದ್ರೆ, ಸರಿಯಾದ ನಾವು ನಾಲೆಜ್ ಅನ್ನ ಮಕ್ಕಳಿಗೆ ನೀಡಿದಾಗ, ಆ ಜ್ಞಾನ ಸರಿಯಾಗಿ ಬಿದ್ದಿಲ್ಲ ಅಂತ ಹೇಳಿದಾಗ ಮಕ್ಕಳು ಈ ರೀತಿಯ ದಾರಿಯನ್ನ ತಪ್ತಾರೆ. ಅಲ್ಲಿ ಹಾಗೆ ನೀನು ಅಲ್ಲಿ ಬರೀ ಇತಿಹಾಸವನ್ನೇ ತಿರುಚಿಕೊಂಡು ಅವರು ಈ ನಿಮ್ ಭಾರತ ಅನ್ನೋದು ಒಂದು ದೇಶಿ ರಾಷ್ಟ್ರ, ಅದನ್ನ ನೀನು ದ್ವೇಷ ಮಾಡ್ಬೇಕು, ಈ ತರದನ್ನೇ ತಲೆಯಲ್ಲಿ ತುಂಬಿಸಿಕೊಂಡು ರಕ್ತ ಬೀಜಾಸುರಗಳಂತಹ ವ್ಯಕ್ತಿಗಳನ್ನ ಅಲ್ಲಿ ಸೃಷ್ಟಿಸ್ತಾ ಇದ್ದಾರೆ. ಎಷ್ಟೇ ನಾವು ಈ ಒಳ್ಳೆ ರೀತಿಯನ್ನು ಅವ್ರಿಗೆ ಹೇಳಿಕೊಟ್ರು ಅವ್ರು ಅದನ್ನ ಕಲಿಯುವ ಇಷ್ಟನೇ ಇರುವುದಿಲ್ಲ. ಭಾರತ ಯಾಕೆ ಮುಂದುವರಿದ ದೇಶವಾಗಿದೆ ಅಂತ ಹೇಳಿದ್ರೆ, ನಾವು ಎಲ್ಲವನ್ನ ಸ್ವಾಗತಿಸ್ತೀವಿ, ಶಾಂತಿಯನ್ನ ಬಯಸ್ತೀವಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆಶಿಸ್ತೀವಿ. ಇದರಿಂದಾಗಿ ನಮ್ಮ ದೇಶ ಮುಂದುವರಿತಾ ಇದೆ. ಹಿಂದೂ ಮುಸ್ಲಿಂ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಧರ್ಮಗಳು ಯಾವ ಧರ್ಮದೇ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾವ ಧರ್ಮನೇ ಆಗ್ಲಿ, ನೀನು ಇನ್ನೊಬ್ಬರನ್ನ ಹೊಡೆದು ಕೊಂದು ಬದುಕು ಅಂತ ಯಾವಾಗಲೂ ಅದನ್ನು ಬೋಧಿಸುವುದಿಲ್ಲ. ಯಾಕೆ ಅವರು ಅದನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ನಮ್ಮ ಮೇಲೆ ದಾಳಿ ಮಾಡ್ತಾರೆ? ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಯಾರೇ ಆಗಲಿ, ಧರ್ಮಗಳು ಬದುಕುವ ರೀತಿಯನ್ನ ಹೇಳಿಕೊಡ್ತದೆ ಹೊರತು ಕೊಲ್ಲು, ನೀನು ಇನ್ನೊಬ್ಬರನ್ನ ಹೊಡೆದು ಬದುಕು ಅಂತ ಹೇಳಿ ಸಾಧ್ಯನೇ ಇಲ್ಲ. ಯಾವ ಧರ್ಮ ಕೂಡ ಅದನ್ನ ಬೋಧಿಸಲು ಸಾಧ್ಯನೇ ಇಲ್ಲ. ಈ ನಿಜವಾದ ಧರ್ಮದ ಅರ್ಥ ಗೊತ್ತಿದೆ. ಆ ಕುರಾನಲ್ಲಿ, ಅವರ ಕುರಾನಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ವಿಷಯಗಳಿದೆ. ಅಂತ ವಿಷಯಗಳನ್ನು ನಾವು ಸ್ವೀಕರಿಸುವ. ಅದ್ರ ಹಿಂದುವಿನಲ್ಲಿ ಇರುವಂತಹ ರಾಮಾಯಣವಾಗ್ಲಿ ಮಹಾಭಾರತವಾಗ್ಲಿ, ಇದರಲ್ಲಿ ಒಳ್ಳೆಯ ವಿಷಯಗಳನ್ನ ಅದು ಅವರು ಕಲೀಲಿ. ಯಾವಾಗ ಒಂದು ಒಳ್ಳೆಯ ವಿಷಯಗಳನ್ನ ಕಲಿಯೋದ್ರಿಂದ ಯಾರು ಕೆಟ್ಟವರಾಗೋದಿಲ್ಲ ಸ್ನೇಹಿತರೆ. ಒಳ್ಳೆಯದ ವಿಷಯಗಳನ್ನ ನಾವು ಕಲ್ತಷ್ಟು ನಮ್ಮ ಜ್ಞಾನದ ಭಂಡಾರ ಜಾಸ್ತಿ ಆಗ್ತದೆ ಹೊರತು ಅದರಿಂದ ಯಾವ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಭಾರತ ಒಂದು ಶಾಂತಿ ಪ್ರಿಯ ರಾಷ್ಟ್ರ. ಇಂತಹ ರಾಷ್ಟ್ರದೊಂದಿಗೆ ಹೊಡೆಯುವಂತ ಪರಿಸ್ಥಿತಿ ಅವ್ರಿಗೆ ಯಾಕೆ ಬಂತು ಅಂತ, ಕೇಡುಗಾಲ ಯಾಕೆ ಬಂತು ಅಂತ ಹೇಳಿ ನನಗಂತೂ ಗೊತ್ತಿಲ್ಲ. ಆದ್ರೆ ಇದರಿಂದ ಅವರಿಗೇನು ಸಿಕ್ತೋ ನನಗೆ ಗೊತ್ತಿಲ್ಲ. ಆದ್ರೆ ಇದರಿಂದ ಅವರಿಗೆ ನಷ್ಟವಾಗಿದ್ದೇ ಜಾಸ್ತಿ ಅಂತ ನನಗೆ ಅನಿಸ್ತದೆ ನನ್ನ ಅಭಿಪ್ರಾಯದ ಪ್ರಕಾರ. ಇಲ್ಲಿ ನಾನು ಯಾವುದೇ ಧರ್ಮವನ್ನ ನಿಂದಿಸಬೇಕಂತ ಬಂದಿಲ್ಲ ಸ್ನೇಹಿತರೆ. ಎಲ್ಲರೂ ಮಾನವರೇ, ವಿಶ್ವ ಮಾನವರಾಗುವ ಅಂತ ಹೇಳಿ ಎಷ್ಟೋ ಜನ ಇದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಆದ್ರೆ ಇದನ್ನ ಅರ್ಥ ಮಾಡ್ಕೊಂಡಂತ ಮೂರ್ಖ ಮನುಷ್ಯರಿಗೆ ನಾನು ಏನ್ ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಅಲ್ವಾ ಬಸವಣ್ಣನವರು ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ತನುವಿನ ಕೋಪ ತನ್ನ ಹಿರಿತನವ ಕೇಡು, ತನುವಿನ ಕೋಪ ತನ್ನ ಹಿರಿತನವ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಕಿಚ್ಚು, ಮನೆಯೊಳಗಿನ ಕಿಚ್ಚು ಮನೆಯನ್ನ ಸುಡದೆ ನೆರೆಹೊರೆಯರನ್ನ ಸುಡದು ಕೂಡಲ ಸಂಗಮ ದೇವ ಅಂತ ಹೇಳಿ. ಯಾವಾಗ ನಮ್ಮಲ್ಲಿ ದ್ವೇಷಗಳನ್ನ ನಾವು ಬೆಳೆಸ್ಕೊಳ್ತೀವೋ ಆವಾಗ ಅದು ನಮ್ಮನ್ನೇ ಕೊಲ್ತದೆ ಹೊರತು ಬೇರೆಯವ್ರನ್ನ ಕೊಲ್ಲೋದಿಲ್ಲ. ಇದು ಹೇಗೆ ಪಾಕಿಸ್ತಾನದವ್ರಿಗೆ ಆಗಿದೆ ಅಂತ ಹೇಳಿದ್ರೆ, ಪಾಕಿಸ್ತಾನದ ಕೇವಲ ಒಂದು ನಾಲ್ಕೈದು ಜನ ಉಗ್ರಗಾಮಿಗಳು ಬಂದು ನಮ್ಮ ದೇಶದ ಜನಸಾಮಾನ್ಯರನ್ನ ಹೊಡೆದು ಹೋಗ್ತಾರೆ. ಆದ್ರೆ ಈಗ ಅದನ್ನ ಅನುಭವಿಸ್ತಾ ಇರೋದು ಯಾರು? ಅಲ್ಲಿನ ಜನರು, ಅಲ್ಲಿನ ವ್ಯವಸ್ಥೆ. ಪಾಕಿಸ್ತಾನದವರು ಇದಕ್ಕೆ ಹೊಣೆ ತರಬೇಕಾಗಿ ಬಂದಿದೆ. ಯಾಕೆ ಈ ತರದ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿನ ಅವರು ಬೆಳೆದಂತ ವಾತಾವರಣ ಆಗಿದೆ. ಯಾಕಂದ್ರೆ ಬರೀ ದ್ವೇಷ, ಇನ್ನೊಬ್ಬರನ್ನ ನಾವು ಹೋದ್ರೂ ಪರವಾಗಿಲ್ಲ, ಇನ್ನೊಬ್ರು ಹಾಳಾಗ್ಬೇಕು ಅನ್ನುವಂತ ಮನಸ್ಥಿತಿ, ಅವ್ರ ಆ ಮನಸ್ಥಿತಿಯಿಂದಾಗಿ ಅವ್ರು ಈ ತರಹದ ಕಾರ್ಯಗಳಿಗೆ ತೊಡಗ್ತಾರೆ. ಬ್ರಿಟಿಷರ ದಬ್ಬಾಳಿಕೆಯಿಂದ ನಮ್ಮ ಭಾರತ ಎಷ್ಟು ಸೋತಿದೆ ಅಂತ ನಿಮ್ಗೆ ವಿಷಯ ಗೊತ್ತಿಲ್ಲ. ಸಂಪತ್ ಭರಿತವಾದಂತ ಭಾರತ ಬ್ರಿಟಿಷರು ಬಿಟ್ಟು ಹೋಗುವಾಗ ನಾವು ಬಡತನದ ರೇಖೆಯಲ್ಲಿ ಇದ್ವಿ ಸ್ನೇಹಿತರೆ. ಎಷ್ಟೊಂದು ಕಷ್ಟಗಳನ್ನ ಅನುಭವಿಸಿದ್ವಿ, ಎಷ್ಟೊಂದು ಸವಾಲುಗಳು ನಮ್ಮ ಮುಂದೆ ಇತ್ತು. ಅದರಲ್ಲಿ ನಾವು ಭಾರತ ಮತ್ತು ಪಾಕಿಸ್ತಾನ ಅಂತ ಡಿವಿಷನ್ ಬೇರೆ ಆಗ್ಬಿಟ್ಟಿದೆ. ಇಂತಹ ಡಿವಿಷನ್ ಇಂದಾಗಿ ಎಷ್ಟು ಕಷ್ಟಗಳಾಗಿತ್ತು, ಅಲ್ಲಿ ಎಷ್ಟು ಸಾವು ನೋವುಗಳಾಗಿತ್ತು. ಇಂತಹ ಭಾರತದಿಂದ ಏನಾಗಕ್ ಸಾಧ್ಯ ಇದೆ? ಇದು ಸಾಧ್ಯನೇ ಇಲ್ಲ, ಇವರಿಂದ ಏನು ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿದಂತ ಪರಿಸ್ಥಿತಿ ಕೂಡ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಒಂದು ಕ್ರಾಂತಿ ಮಾಡ್ಬೇಕು ಅಂತ ಎಷ್ಟೋ ವಿಜ್ಞಾನಿಗಳು ಬಯಸಿದ್ರು. ಸೈಕಲ್ನಲ್ಲಿ ಒಂದು ರಾಕೆಟ್ನ ಪಾರ್ಟ್ಸ್ ಗಳನ್ನ ತಕೊಂಡು ಹೋಗ್ತಾ ಇದ್ರು. ಅಷ್ಟೇ ಯಾಕೆ, ಬಂಡಿಗಳ ಮೂಲಕ, ಎತ್ತಿನ ಗಾಡಿಗಳಲ್ಲಿ ರಾಕೆಟ್ ಗಳನ್ನ ತೆಗೆದುಕೊಂಡು ಹೋಗ್ತಾ ಇರೋದನ್ನ ನೋಡಿ ಬೇರೆ ದೇಶದವರು ಇದ್ ಎಂತ ಮಾಡ್ತಾ ಇದ್ದಾರೆ ಇವರು, ಈ ತರದ್ದು ಒಂದು ಸಾಧನೆ ಮಾಡ್ಬೋದಾ ಅಂತ ಹೇಳಿ ನಕ್ಕು ಸುಮ್ಮನಾಗ್ಬಿಟ್ಟಿದ್ರು. ಯಾಕೆ ಅಂದ್ರೆ ಇದು ಒಂದು ಸೈಕಲ್ಲಿನ ಮೂಲಕ ಹೇಗೆ ತಕೊಂಡು ಹೋಗ್ತಾರೆ. ನಾವು ಬೆಳೆಯುವ ಸಮಯದಲ್ಲಿ ಇಂಗ್ಲೆಂಡ್ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ತುಂಬಾ ಬೆಳವಣಿಗೆಯನ್ನ ಕಂಡಿತ್ತು. ಆದ್ರೆ ನಾವು ಇನ್ನು ಸೈಕಲ್ ನಲ್ಲಿ ಒಂದು ರಾಕೆಟ್ ನನ್ನ ತೆಗೆದುಕೊಂಡು ಹೋಗುವಂತ ಪರಿಸ್ಥಿತಿ ಇದ್ದಿತ್ತು. ಆವಾಗ್ಲೂ ಭಾರತಕ್ಕೆ ಗೊತ್ತು ನಾನ್ ಹೇಗೆ ಬದುಕ್ಬೇಕು ಅಂತ. ಈಗಲೂ ಭಾರತಕ್ಕೆ ಗೊತ್ತು ಅವ್ರು ಯಾವುದೇ ದೀರ್ಘ ದಿಕ್ಕನ್ನ ತಪ್ಪಿಲ್ಲ ಸ್ನೇಹಿತರೆ ಅಂತ ಹೇಳಲು ನಂಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆದಾಗ ಹೆಚ್ಚಿನ ಬಾರಿ ರಷ್ಯಾವನ್ನ ಬಿಟ್ಟು ಬೇರೆ ಎಲ್ಲಾ ದೇಶಗಳು, ಹೆಚ್ಚಿನ ದೇಶಗಳು ಪಾಕಿಸ್ತಾನವನ್ನ ವಹಿಸಿಕೊಂಡು ಬರ್ತಾ ಇತ್ತು. ಅಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿರುವಾಗ ಯುದ್ಧ, ಕಾರ್ಗಿಲ್ ಯುದ್ಧ ನಡೀತದೆ. ಕಾರ್ಗಿಲ್ ಯುದ್ಧ ನಡೆದಾಗ ಅಮೆರಿಕದವರು ಹೇಳ್ತಾರೆ ಪ್ರಧಾನಿಗೆ ಫೋನ್ ಮಾಡ್ಕೊಂಡು, ನೀವೇನ್ ಮಾಡ್ಬೇಕು, ನೀವು ಯುದ್ಧ ನಿಲ್ಲಿಸ್ಬೇಕು, ಇಲ್ಲಾಂದ್ರೆ ಪೂರ್ತಿ ಕಾಶ್ಮೀರವನ್ನ ನೀವು ಕಳೆದುಕೊಳ್ತೀರಾ ಅಂತ ಹೇಳಿ. ಆವಾಗ ಅಟಲ್ ಬಿಹಾರಿ ಒಂದು ದಿಟ್ಟ ಉತ್ತರವನ್ನ ಕೊಡ್ತಾರೆ, ನಾನು ಈ ಅರ್ಧ ದೇಶವನ್ನ ಬೇಕಾದ್ರೂ ಕಳೆದುಕೊಳ್ತೀನಿ, ಆದ್ರೆ ನಾನು ಯಾವುದೇ ಕಾರಣಕ್ಕೂ ನಾಳೆನ ಸೂರ್ಯೋದಯವನ್ನ ಈ ಪಾಕಿಸ್ತಾನದವರು ನೋಡಲು ಬಿಡೋದಿಲ್ಲ ಅಂತ ಹೇಳಿ ಇಂಥ ದಿಟ್ಟವನ ಉತ್ತರವನ್ನ ಕೊಡ್ತಾರೆ. ಇದು ನಾಯಕತ್ವದ ಒಂದು, ನಮ್ಮ ಭಾರತದ ನಾಯಕತ್ವದ ಒಂದು ದಿಟ್ಟತೆಯ ಉತ್ತರ ಅಂತ ಹೇಳ್ಬೋದು. ನಿಮ್ಗೆ ತಿಳಿದಿರ್ಬೋದು, ನಮ್ಗೆ ಎಷ್ಟೋ ಬಾರಿ ಈ ತರ ಇದಾದಾಗ್ಲೂ ನಾವು ಸಹನೆಯನ್ನ ಕಳೆದುಕೊಂಡಿಲ್ಲ. ಎಷ್ಟೋ ಜನ ಉಗ್ರಗಾಮಿಗಳು ನಮ್ಮ ಮೇಲೆ ದಾಳಿ ಮಾಡಿದಾಗ ನಾವು ಯಾವುದೇ ರೀತಿಯ ಸಹನೆಯನ್ನ ಕಳೆದುಕೊಂಡಿಲ್ಲ. ಆದ್ರೆ ಪಾಕಿಸ್ತಾನದ ಪ್ರತಿಯೊಂದು ಬಾರಿಗೂ ಈ ತರದ ನಮಗೆ ಯುದ್ಧ ಮಾಡೋಕೆ ಪ್ರಚೋದಿಸ್ತಾ ಹೋದಾಗ ನಾವು ಸರಿಯಾದ ಉತ್ತರವನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಹೇಡಿಗಳು ಅಂತ ಹೇಳಿ ಅವರು ಅರ್ಥ ಮಾಡ್ಕೊಳ್ತಾರೆ. ಯಾವ ಒಂದು ಧರ್ಮವೂ ಕೂಡ ಒಬ್ಬನ ಹೊಡಿ ಕೊಲ್ಲು ಅಂತ ಹೇಳಿ ನಾವು ಹೇಳುವುದಿಲ್ಲ ಸ್ನೇಹಿತರೆ. ಪ್ರತಿಯೊಂದು ಧರ್ಮವು ಒಳ್ಳೆಯದನ್ನೇ ವಿಚಾರಗಳನ್ನ, ಒಳ್ಳೊಳ್ಳೆ ವಿಷಯಗಳನ್ನ ನಮ್ಮ ಮುಂದೆ ತರ್ತದೆ. ಎಲ್ಲ ಒಳ್ಳೆ ವಿಚಾರಗಳನ್ನ ನಾವು ಎಲ್ಲಾ ಧರ್ಮದಿಂದ ತೆಗೆದುಕೊಂಡ್ರೆ ಯಾವ ರೀತಿಯ ಸಮಸ್ಯೆಗಳು ಆಗುದಿಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇದು ಯಾವ ರೀತಿಯ ಭೇದ ಭಾವನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಹೇಳಿದ್ರೆ ಒಂದು ಧರ್ಮ ಅನ್ನೋದು ಒಂದು ವ್ಯಕ್ತಿಯ ಜೀವನ ಹೇಗೆ ನಡೆಸ್ಬೇಕು ಅಂತ ಹೇಳ್ಕೊಳ್ತದೆ. ಅದು ಧರ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕಂತ ಹೇಳ್ಕೊಡ್ತದೆ. ಹಿಂದೂ ಧರ್ಮದಲ್ಲಿ ಒಳ್ಳೆಯ ವಿಚಾರಗಳಿರ್ಬೋದು, ಅದನ್ನ ಸ್ವೀಕರಿಸಿ. ಈ ಮುಸ್ಲಿಂ ಧರ್ಮದಲ್ಲಿ ಆಗ್ಲಿ, ಕ್ರಿಶ್ಚಿಯನ್ ಧರ್ಮದಲ್ಲಾಗ್ಲಿ ಒಳ್ಳೊಳ್ಳೆ ವಿಚಾರಗಳಿರ್ತದೆ, ಅದನ್ನ ಸ್ವೀಕರಿಸಲು ಏನೂ ತಪ್ಪಿಲ್ಲ. ಈ ತರದ ಒಂದು ಮನೋಸ್ಥಿತಿಯನ್ನ ನಾವು ಬೆಳೆಸ್ಕೊಳ್ಬೇಕು ಹೊರತು ಕೆಟ್ಟ ಕೆಟ್ಟ ವಿಚಾರಗಳನ್ನ, ಮನಸ್ಥಿತಿಗಳನ್ನ ಬೆಳೆಸ್ಕೊಂಡಾಗ ಏನಾಗ್ತದೆ, ಅಲ್ಲಿ ದ್ವೇಷಗಳು ಬೆಳೀತದೆ. ಸರ್ವಜ್ಞನೆನ್ನುವನು ಗರ್ವದಿಂದಾಗಿಹನೆ, ಸರ್ವಜ್ಞನೆನ್ನುವನು ಗರ್ವದಿಂದಾಗಿಹನೆ, ಸರ್ವರೊಳಗೊಂದೊಂದು ವಿಚಾರ ಕಲಿತಾಗ ಆದನು ಸರ್ವಜ್ಞ. ನೀವು ಯಾವಾಗಲೂ ಒಂದೊಂದು ಒಳ್ಳೆ ವಿಚಾರಗಳನ್ನ ಈ ಕಡೆಯಿಂದ ಒಳ್ಳೆ ವಿಚಾರ ಬರ್ತಿದೆ ಅದನ್ನ ಸ್ವೀಕರಿಸಿ, ಬೇರೆ ಧರ್ಮದಿಂದ ಒಳ್ಳೆ ವಿಚಾರ ಬರ್ತಿದೆ ಅದನ್ನ ಸ್ವೀಕರಿಸಿ. ಪ್ರತಿಯೊಂದು ಧರ್ಮದಿಂದ ಒಳ್ಳೊಳ್ಳೆ ವಿಚಾರಗಳನ್ನ ಸ್ವೀಕರಿಸಿದಾಗ ಮಾತ್ರ ಒಂದು ವಸುಧೈವ ಕುಟುಂಬ ಅಂತ ನಾವೇನ್ ಹೇಳ್ತೀವಿ, ಅದು ಸಾಧಿಸಲು ಸಾಧ್ಯವಾಗ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಸ್ನೇಹಿತರೆ, ಪ್ರತಿಯೊಬ್ಬರು ಪ್ರತಿಯೊಂದು ಎಲ್ಲರೂ ಒಂದೇ. ಭಾರತದಲ್ಲಿ ಏಕತೆ ಮತ್ತು ಸಾರ್ವಭೌಮತೆಗೆ ನಾವು ಹೆಸರಾದವರು. ಆ ರೀತಿ ಈಗಿನ ಮುಸ್ಲಿಮರು ಕೂಡ, ಇಲ್ಲಿರುವ ಮುಸ್ಲಿಮರು ಕೂಡ, ಇಲ್ಲಿರುವ ಹಿಂದೂಗಳು ಕೂಡ ಯಾರೇ ರೀತಿಯಾದ ಕೆಲವೊಂದು ಕಡೆ ಇರಬಹುದು, ಒಂದು ರೀತಿಯ ಮನಸ್ಥಿತಿ ಇರಬಹುದು, ಆದ್ರೆ ಎಲ್ಲರಲ್ಲೂ ಈ ತರ ಮನಸ್ಥಿತಿ ಇರಲು ಸಾಧ್ಯವಿಲ್ಲ, ನಮಗೆ ಗೊತ್ತು. ಯಾಕಂತ ಹೇಳಿದ್ರೆ ನಾವು ಏಕತೆಯನ್ನು ನಂಬಿ ಬೆಳೆದಂತ ದೇಶ. ಪಾಕಿಸ್ತಾನದ ಯೂಟ್ಯೂಬರ್ ಹತ್ರ ಯೂಟ್ಯೂಬರ್ ಹೋಗಿ ಜನಸಾಮಾನ್ಯರಿಗೆ ಪ್ರಶ್ನೆ ಕೇಳಿದಾಗ, ನಿಮ್ಗೆ ಧರ್ಮ ಮುಖ್ಯನಾ ಇಲ್ಲ ನಿಮ್ಮ ದೇಶ ಮುಖ್ಯನಾ ಅಂತ ಕೇಳಿದಾಗ ಹೆಚ್ಚಿನ ಜನರು ಧರ್ಮ ಮುಖ್ಯ ಅಂತ ಕೇಳಿದ್ರು. ಯಾವಾಗ ಧರ್ಮ ಮುಖ್ಯ ಆಗ್ತದೆ, ದೇಶ ಯಾವಾಗಲೂ ಉದ್ಧಾರ ಆಗಲು ಸಾಧ್ಯವಿಲ್ಲ. ಅದೇ ಭಾರತದಲ್ಲಿ ಧರ್ಮ ಮತ್ತು ಮತ್ತೆ ದೇಶ ಅಂತ ಬಂದಾಗ ಪ್ರತಿಯೊಬ್ಬರು ನಾಗರಿಕನು ದೇಶವನ್ನೇ ಆಯ್ಕೆ ಮಾಡ್ಕೊಳ್ತಾನೆ. ಇದು ನಮ್ಮ ಭಾರತದಲ್ಲಿರುವಂತಹ ಶಕ್ತಿ, ಆ ಮಹತ್ವವನ್ನ ನಮ್ಗೆ ತಿಳಿಸ್ತದೆ. ಬ್ರಿಟಿಷರು ನಮ್ಮನ್ನ ಬಿಟ್ಟು ಹೋದಾಗ ನಮಗೆ ಸಾವಿರಾರು ಸವಾಲುಗಳು ಎದುರಾಗಿತ್ತು ಸ್ನೇಹಿತರೆ. ಈ ಸಾವಿರಾರು ಸವಾಲುಗಳ ಮುಂದೆ ನಾವು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಮುಂದ್ ಬರ್ಬೇಕು ಅಂತ ಹೇಳಿ ನಾವೆಷ್ಟೊಂದು ಬಯಸಿದ್ದೇವೆ. ಆವಾಗ ಎಷ್ಟು ಜನ ನಮ್ಮನ್ನು ನೋಡಿ ನಗಾಡ್ತಾ ಇದ್ರು, ಮೊದ್ಲು ಬಡತನದಿಂದ ಹೊರಗಡೆ ಬನ್ನಿ, ನೀವು ಇದನ್ನೆಲ್ಲ ಏನ್ ಮಾಡ್ತೀರಾ ಅಂತ ಹೇಳಿ. ಭಾರತ ದಿಟ್ಟವಾಗಿ ನಿಲ್ಬೇಕು ಅಂತ ಹೇಳಿ, ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಬೆಳಿಬೇಕು ಅಂತ ಹೇಳಿ ರಾಕೆಟ್ ಅನ್ನ ನಮ್ಮ ಮೊದಲ ಬಾರಿಗೆ ಮಾಡುವಾಗ, ಯೋಚನೆ ಮಾಡುವಾಗ ಎಲ್ಲರೂ ನಕ್ಕು ಬಿಟ್ಟಿದ್ರು. ಇಂತಹ ಕಡು ಬಡತನ ಇರುವಾಗ, ನಿಮ್ಗೆ ಊಟಕ್ಕೆ ಗತಿ ಇಲ್ದಿರುವಾಗ, ನಿಮ್ಗೆ ಈ ತರದ ಪರಿಸ್ಥಿತಿ ಇಂತ ಒಂದು ಕಾರ್ಯಕ್ಕೆ ನೀವು ಕೈಗೊಳ್ಬೇಕಾ ಅಂತ ಹೇಳಿ. ಆದ್ರೆ ವಿಕ್ರಮ್ ಸಾರಾಭಾಯಿ ಅಂತಹ ದಿಟ್ಟ ಯೋಚನೆಯನ್ನ ಮಾಡಿ ಸೈಕಲ್ಗಳ ಮೂಲಕ, ಎತ್ತಿನ ಗಾಡಿಗಳ ಮೂಲಕ ರಾಕೆಟಿನ ಪಾರ್ಟ್ಸ್ ಗಳನ್ನ ಹೊತ್ಕೊಂಡು ಹೋಗಿ ಮೊದಲ ಭಾರತದಿಂದ ರಾಕೆಟ್ ಅನ್ನ ಬಿಟ್ಟಾಗ ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಇಂತಹ ದೇಶನೂ ಕೂಡ ಏನೋ ಒಂದು ಮಾಡ್ಬೋದು ಅಂತ ಹೇಳಿ ಎಲ್ಲರೂ ತಮ್ಮ ದೇಶದ ಕಡೆ ತಿರುಗಿ ನೋಡುವಂತಹ ಪರಿಸ್ಥಿತಿ ಉಂಟಾಯಿತು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಮ್ಮ ದೇಶದ ಬೆಳವಣಿಗೆ ಆಗ್ತಾನೆ ಇದೆ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಆದ ಯುದ್ಧದಲ್ಲಿ ಎಷ್ಟೊಂದು ಬೆಳವಣಿಗೆ ಆಗಿದೆ, ತಾಂತ್ರಿಕವಾಗಿ ನಾವು ಎಷ್ಟೊಂದು ಬೆಳವಣಿಗೆಯನ್ನ ಹೊಂದಿದ್ದೇವೆ ಅಂತ ಹೇಳಿ. ಆಕಾಶ್ ಇರ್ಬೋದು, ಇಲ್ಲ ಅಗ್ನಿ ಮಿಸೈಲ್ಗಳಿರ್ಬೋದು, ಎಷ್ಟೊಂದು ವಿಷಯಗಳನ್ನ ನಾವು ನೋಡಿದಾಗ ಗೊತ್ತಾಗ್ತದೆ ನಮ್ಮ ಉಡಾವಣೆಯಲ್ಲಿ ಎಷ್ಟೊಂದು ಬದಲಾವಣೆಯಾಗಿದೆ. ಅಂದಿನ ಮೊದಲ ರಾಕೆಟ್ ಅನ್ನ ನಾವ್ ಇದ್ ಮಾಡ ಯಾರು ನಮ್ಮನ್ನು ಸಹಕರಿಸಿಲ್ಲ. ಆದ್ರೆ ಈಗ ನಮ್ಮ ಎಲ್ಲರೂ ಭಾರತವನ್ನ ನಾವು ಹೊಗಳ್ತಾ ಇದ್ದಾರೆ, ಭಾರತದ ಕಡೆ ಚಿತ್ತವನ್ನ ಬೆಳೆಸ್ತಾ ಇದ್ದಾರೆ. ಭಾರತದ ಉತ್ತಮವಾದ ಸಂಬಂಧವು ಎಲ್ಲ ದೇಶಗಳೊಂದಿಗೆ ಬೆಳೀತಾ ಇದೆ. ನಾನ್ ಹೇಳ್ತಾ ಇಲ್ಲ ಭಾರತವು ತುಂಬಾ ಸದೃಢವಾದ ದೇಶ, ಇದು ಹಾಗಿದೆ ಹೀಗಿದೆ ಅಂತ ಹೇಳಿ. ಇಲ್ಲ, ಈ ಎಲ್ಲಾ ದೇಶಗಳ ತರಹನೇ ಇಲ್ಲೂ ಇದೆ, ಸಮಸ್ಯೆಗಳಿದೆ. ಯಾವಾಗ ಈ ಸಮಸ್ಯೆಗಳನ್ನ ನಾವು ಬೇರ್ಪಡಿಸಬೇಕು, ಸಮಸ್ಯೆಗಳನ್ನ ನಾವು ಪರಿಹರಿಸಬೇಕು ಅಂತ ಹೇಳಿದ್ರೆ ಎಲ್ಲ ಯುವಕರು ಒಂದಾಗಬೇಕು. ಅದು ಗೋಪಾಲ್ ಕೃಷ್ಣ ಅಡಿಗರು ಒಂದು ಸುಂದರವಾದ ವಿಷಯವನ್ನ ಹೇಳ್ತಾರೆ. ಕಟ್ಟುವೆವು ನಾವು ಹೊಸ ನಾಡೊಂದನ್ನ, ಅರಸದ ಬೀಡೊಂದನ್ನ, ಹೊಸ ನೆತ್ತರ ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನ್ನ, ಅರಸದ ಬೀಡೊಂದನ್ನ. ಯಾಕೆ ಈ ತರ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಒಂದು ದೇಶ ಕಟ್ಟಬೇಕಾದ್ರೆ, ಒಂದು ಭಯೋತ್ಪಾದನೆ ರಹಿತವಾದ ದೇಶವನ್ನ ಕಟ್ಟಬೇಕಾದ್ರೆ ತುಂಬಾ ಕಷ್ಟ ಇದೆ. ಆ ಕಷ್ಟವನ್ನ ನಾವು ಎದುರಿಸ್ಬೇಕಾದ್ರೆ ಯುವ ಜನತೆಗಳಾದ ನಾವೆಲ್ಲರೂ ಒಂದಾಗಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಬಿಸಿ ರಕ್ತ ಯಾವಾಗ ಕುದೀತಾ ಇದೆ, ಈಗಲೇ ನಾವು ಅದನ್ನ ರಕ್ಷಿಸ್ಕೊಳ್ಬೇಕು. ಈ ಟರ್ಕಿ ಆಗಿರ್ಬೋದು, ಬೇರೆ ಯಾವುದೋ ದೇಶಗಳು ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ. ಇದನ್ನ ಹೇಗೆ ತಿರಸ್ಕರಿಸ್ಬೇಕು, ದಿಟ್ಟ ಉತ್ತರ ಕೊಡ್ಬೇಕು ಅಂದ್ರೆ, ಅವರ ವಸ್ತುಗಳನ್ನ ನಾವು ಬಳಸದೆ ಸ್ವದೇಶಿಯ ವಸ್ತುಗಳನ್ನ ಹೆಚ್ಚು ನಾವು ಪ್ರೀತಿಸ್ಬೇಕು. ಭಾರತ ಅಂತ ಹೇಳಿದಾಗ ಭಾರತದ ವಸ್ತುಗಳು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿ ಕೆಲವರ ಒಪಿನಿಯನ್ಗಳಿರ್ಬೋದು. ಭಾರತ ನಿಜವಾಗ್ಲೂ ಉತ್ಪನ್ನದಲ್ಲಿ ಮೊದಲಿಂದನೂ ನೀವು ನೋಡಿರ್ಬೋದು, ಉತ್ತಮವಾಗಿರ್ತದೆ. ಆದ್ರೆ ನಮ್ಮ ಮನಸ್ಥಿತಿ ಚೀನಾದಿಂದ ಬಂದಿದೆ, ಜಪಾನಿಂದ ಬಂದಿದೆ, ವಿದೇಶದ ಒಂದು ವ್ಯಾಮೋಹದಿಂದಾಗಿ ನಮ್ಮ ದೇಶದ ವಸ್ತುಗಳನ್ನ ನಾವು ತಗೊಳ್ಳೋದಿಲ್ಲ. ಅದಾಗ ಏನಾಗ್ತದೆ, ನಾವು ಬೇರೆ ದೇಶನ ಉದ್ಧಾರ ಮಾಡ್ತೀವಿ ಹೊರತು ನಮ್ಮ ದೇಶವನ್ನ ಉದ್ಧಾರ ಮಾಡೋದು ಸಾಧ್ಯ ಆಗುದಿಲ್ಲ. ಅದಕ್ಕೋಸ್ಕರ ನಮ್ಮ ವಸ್ತುಗಳನ್ನ ನಾವು ಹೆಚ್ಚೆಚ್ಚು ಬಳಸಿದಾಗ ಮಾತ್ರ ಈ ದೇಶ ಉದ್ಧಾರ ಆಗಲು ಸಾಧ್ಯವಾಗ್ತದೆ. ನಿಮ್ಗೆ ಗೊತ್ತಿಲ್ಲ ಇರ್ಬೋದು ಅಥವಾ ಗೊತ್ತಿರ್ಬೋದು, ನಾನು ಹೇಳುವ ವಿಷಯ, ತಕ್ಷಶಿಲಾದಲ್ಲಿ ಎಷ್ಟೊಂದು ಜನ ಬಂದು, ಎಷ್ಟೋ ವಿದೇಶಿಗರು ಬಂದು ಇಲ್ಲಿ ಕಲ್ತು ಹೋಗ್ತಾ ಇದ್ರು. ಎಷ್ಟೋ ಜನ, ಎಷ್ಟೋ ತಂತ್ರಜ್ಞಾನಗಳ ಆಗಿನ ಕಾಲದಲ್ಲಿ ನಮ್ಮ ಭಾರತ ಮುಂದುವರೆದಿತ್ತು. ಆದ್ರೆ ನಮಗೆ ಅದ್ರ ಬಗ್ಗೆ ನಮ್ಮ ಜ್ಞಾನ ಇಲ್ಲ. ಆ ಜ್ಞಾನವನ್ನ ಬೆಳೆಸ್ಕೊಂಡು ಒಳ್ಳೆಯ ವಿಷಯಗಳನ್ನ ತಿಳಿದುಕೊಂಡಾಗ ಮಾತ್ರ ಈ ದೇಶ ಉದ್ಧಾರ ಆಗಲು ಸಾಧ್ಯ. ಹೇಗಾಗ್ತದೆ ಅಂತ ಹೇಳಿದ್ರೆ, ನಾವು ದೇಶವನ್ನ ಪ್ರೀತಿಸುವುದನ್ನ ಕಲಿಬೇಕು. ನಾವು ಪ್ರೀತಿಸ್ಬೇಕು, ಬೇರೆಯವರನ್ನು ಪ್ರೀತಿಸುವುದನ್ನ ಕಲಿತಾಗ ಮಾತ್ರ ಈ ದೇಶ ಉದ್ಧಾರ ಆಗಲು ಸಾಧ್ಯ ಅಂತ ನನಗೆ ಅನಿಸ್ತಾ ಇದೆ. ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.